ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನೋಡಿ, ಈಗ ಹಾಸನ ಕ್ಷೇತ್ರದ ಅರಸೀಕೆರೆ ತಾಲೂಕು, ಈಗ ನಗರ ಆಗಿದೆ. ಅರಸೀಕೆರೆ ನಗರದಲ್ಲಿರುವಂಥ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಸರಿಸುಮಾರು 50 ವರ್ಷಗಳ ದೇವಾಲಯ ಇದಾಗಿದ್ದು, ಈ ದೇವಾಲಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸೋಣ ಅಂತ ಬಂದಿದ್ದೀನಿ. ಹಾಗೆ ನೋಡಿ, ಇಲ್ಲಿ ದೇವಾಲಯಕ್ಕೆ ಕರ್ನಾಟಕ ಗ್ರೀನ್ ಫೋರ್ಸ್ ವತಿಯಿಂದ ಶ್ರೀಯುತ ಅಜಯ್ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಅಜಯ್ ಸಿಂಗ್ ಅವರು ಕೂಡ ಇಲ್ಲಿ ತಮ್ಮ ಸಂಘ ಸಂಸ್ಥೆ ಏನು ಕರ್ನಾಟಕ ಗ್ರೀನ್ ಫೋರ್ಸ್ ಇದೆ, ಆ ಸಂಸ್ಥೆ ಮುಖಾಂತರ ಬಂದಿರತಕ್ಕಂಥದ್ದು ವಿಶೇಷ. ಯಾಕೆ ಅಂದರೆ ಭಕ್ತಾದಿಗಳು ಕೇವಲ ಭಗವಂತನ ದರ್ಶನ, ಹಾಗೆ ಇಲ್ಲಿ ಅನ್ನಪ್ರಸಾದ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಅವರ ಪೂಜಾ ಕೈಂಕರ್ಯಗಳಾಗಿರ್ಬೋದು, ಎಲ್ಲ ಮಾಡ್ಕೊಂಡು ಬರ್ತಾರೆ. ಇದರೊಟ್ಟಿಗೆ ಇಲ್ಲಿ ಪೂರ್ತಿ ದೇವಸ್ಥಾನದ ಆವರಣ ಆಗಿರಲಿ, ದೇವಸ್ಥಾನ ಆಗಿರಲಿ, ಸ್ವಚ್ಛವಾಗಿ ಮಾಡಿಕೊಳ್ಬೇಕಾಗಿರುವಂಥದ್ದು ಭಗವದ್ಭಕ್ತರ ಒಂದು ಸಂಕಲ್ಪ ಆಗಿರಬೇಕು. ಇದ್ರ ಜೊತೆಗೆ ಅಲ್ಲಿ ನಾವು ಜೊತೆಗೆ ಈ ದೇವಾಲಯದ ಆಡಳಿತಾಧಿಕಾರಿಗಳಾಗಿರಲಿ, ಅರ್ಚಕರಾಗಿರಲಿ, ಮತ್ತೊಬ್ಬರಾಗಿರಲಿ, ಎಲ್ಲರದ್ದು ಹೊಣೆಯಾಗಿರುತ್ತೆ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಉಳಿದವ್ರಿಗೂ ಕೂಡ ಈ ಚಾನಲ್ನ ನೋಡಿ ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ, ಭಗವಂತನ ದರ್ಶನ ಮಾಡೋಣ. ಹಾಗೆ ಈ ಸುತ್ತಲಿನ ಪರಿಸರವನ್ನು, ಅಷ್ಟು ಚೆನ್ನಾಗಿರುವಂಥ ಪರಿಸರವನ್ನು ಉಳಿಸುವಂಥ ಪ್ರಯತ್ನ ಮಾಡೋಣ. ಇದು ಆನೇಕಲ್ಲು ಬೆಟ್ಟ ಅಂತ ಕೂಡ ಕರೀತಾರೆ ಇಲ್ಲಿ, ಅಂಥ ದೇವಾಲಯ ಇದೆ. ಇದ್ರ ಜೊತೆಗೆ ದೇವಾಲಯಕ್ಕೆ ಸಮೀಪಕ್ಕೆ ಹೊಂದ್ಕೊಂಡಿರುವಂಥ ರೀತಿಯಲ್ಲಿ ಸಿದ್ದರಾಮೇಶ್ವರ ಬೆಟ್ಟ ಆಗಿರ್ಬೋದು, ಈ ಕಡೆ ಬಂದರೆ ತಿರುಪತಿ ದೇವಾಲಯದ ಒಂದು ಇದಾಗಿರ್ಬೋದು, ಹಾಗೆ ಸುತ್ತಮುತ್ತ ಒಳ್ಳೊಳ್ಳೆ ದೇವಾಲಯಗಳಿದೆ. ಇಂಥ ಒಂದು ಪರಿಸರವನ್ನು ನಾವು ಸ್ವಚ್ಛತೆ ಬಗ್ಗೆ ಗಮನ ಕೊಟ್ಟು ಕಾಪಾಡ್ಕೊಂಡು ಹೋಗಬೇಕು ಅನ್ನೋಂಥದ್ದು ಎಲ್ಲರ ಪರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. Green force, Karnataka green force ಸಂಸ್ಥೆಯ ವತಿಯಿಂದ ಶ್ರೀಯುತ ಅಜಯ್ ಸಿಂಗ್ ಅವರು ಕೂಡ ಇದ್ರ ಬಗ್ಗೆ ಗಮನ ಸೆಳೆದಿದ್ದಾರೆ. ಹಾಗೆ ಬನ್ನಿ ನೋಡೋಣ, ಇವಾಗ ಅಜಯ್ ಸಿಂಗ್ ಅವರು ಕೂಡ ಮಾತಾಡ್ತಾರೆ, ನೋಡಿ ಕೇಳಿ.
ಇಟ್ಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅರಸೀಕೆರೆ ನಗರ, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು. ನೋಡಿ, ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು ದರ್ಶನಕ್ಕೋಸ್ಕರ.
ಇದಕ್ಕೆ ಆನೆ ಬೆಟ್ಟ ಅಂತಲೂ ಕರೀತಾರೆ, ಆನೆ ಬೆಟ್ಟ ಅಂತಲೂ ಕರೀತಾರೆ. ಇಲ್ಲಿ ನಮ್ಮ ಅರಸೀಕೆರೆ ಸುತ್ತಮುತ್ತ ಎಲ್ಲ ಕಡೆ ತಿರುಪತಿ ಬೆಟ್ಟ ಇದೆ, ಮಾಲೆಕಲ್ಲು ತಿರುಪತಿ ಪಕ್ಕದಲ್ಲಿ ಈಶ್ವರನ ಬೆಟ್ಟ ಇದೆ, ಆಮೇಲೆ ಜೇನ್ಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಇದೆ. ಇಲ್ಲಿ ಪ್ರಕೃತಿ ತುಂಬ ಚೆನ್ನಾಗಿದೆ ಅರಸೀಕೆರೆಯಲ್ಲಿ. ಆದರೆ ನಮ್ಮ ಜನ ದೇವಸ್ಥಾನಕ್ಕೆ ದರ್ಶನಕ್ಕಂತ ಬರ್ತಾರೆ, ಅಲ್ಲಿ ಅವರು ಆ ಹುತ್ತಕ್ಕೆ ಹಾಲಾಕ್ತಾರೆ. ಅಲ್ಲಿ ಪ್ಲಾಸ್ಟಿಕ್ ಕವರ್ಸ್ಗಳೆಲ್ಲ ತಗೊಂಡು ನೋಡಿ ಇಲ್ಲಿ ಯಾವ ಥರ ಪ್ಲಾಸ್ಟಿಕ್ ಕವರ್ಗಳೆಲ್ಲ ಇಲ್ಲೇ ಹಾಕಿ ಅವರು ಡಸ್ಟ್ಬಿನ್ ಇದ್ರೂ ಸಹ ಕೆಲವು ಸಲ ನೋಡಿ ಇಲ್ಲಿ ನೋಡಿ ಪ್ರಕೃತಿ ಹೆಂಗಿದೆ, ಪರಿಸರ ಹೆಂಗಿದೆ, ಚೆನ್ನಾಗಿದೆ. ಇದನ್ನು ನಮ್ಮ ಜನ ನಾವು ಎಷ್ಟು ಹೇಳಿದ್ರು ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ನೋಡಿ ಪ್ಲಾಸ್ಟಿಕ್ ಕವರು, ಹಾಲಿನ ಪ್ಯಾಕೆಟ್ಸು ಇಲ್ಲೇ ಹಾಕ್ಬಿಟ್ಟು ಹೋಗ್ತಾರೆ. ನೋಡಿ ಇಲ್ಲಿನ ಪರಿಸರನ ಹಾಳು ಮಾಡಬಾರ್ದು ಅಂತ ನಾವೆಲ್ಲರಿಗೂ ನಾವು ಅವೇರ್ನೆಸ್ ಕೊಡ್ತಾ ಇರ್ತೀವಿ. ಆದರೂ ಸಹ ನಮ್ಮ ಜನಗಳಿಗೆ ಅಷ್ಟು ಎಷ್ಟು ಹೇಳಿದ್ರು ಅವೇರ್ನೆಸ್ ತಗೊಳ್ತಾ ಇಲ್ಲ. ದಯವಿಟ್ಟು ಅವ್ರು ಕೇಳ್ಕೊಳ್ಳೋದಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನೋಡಿ ಎಷ್ಟು ಕಸ ಹಾಕಿದ್ದಾರೆ ಇಲ್ಲಿ ಪ್ಲಾಸ್ಟಿಕ್ಕು. ನೋಡಿ ನೋಡಿ ಎಷ್ಟು ಸುಂದರವಾಗಿದೆ ಪರಿಸರ. ಅದನ್ನು ನಾವು ಎಷ್ಟು ಚೆನ್ನಾಗಿ ನೀಟ್ನೆಸ್ ಆಗಿ ಇಟ್ಕೊಂಡಿದ್ದೀವಿ ನೋಡಿ. ನೋಡಿ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಬರ್ತಾರೆ, ಅವ್ರು ಎಜುಕೇಟೆಡ್ಸ್ ಎಲ್ಲ ನೋಡಿ ಈ ಥರ ನೋಡಿ ಹೆಂಗೆ ಹಾಕಿದ್ದಾರೆ ಪ್ಲಾಸ್ಟಿಕ್ ಕವರು. ನೋಡಿ ಅಲ್ಲಿ ನೋಡಿ ಸರ್, ಅಲ್ಲ ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಮರಗಳು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಡಬ್ಬ ಎಲ್ಲ ಇಲ್ಲಿ ನೋಡಿ ಹೆಂಗೆ ಹಾಕಿದ್ದಾರೆ ನೋಡಿ. ಈ ಥರ ಪರಿಸರ ನಾಶ ಮಾಡ್ತಾಯಿದ್ರೆ ಇನ್ನು ಮುಂದಿನ ಪೀಳಿಗೆಗೆ ಏನು ಉಳ್ಕೊಳ್ಳಲ್ಲ, ಎಲ್ಲ ನಾಶ ಆಗೋದೆ. ಇದಕ್ಕೋಸ್ಕರ ದಯವಿಟ್ಟು ನಾವು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ಲಾಸ್ಟಿಕ್ ಕವರ್ನ ಉಪಯೋಗಿಸ್ಬೇಡಿ ದಯವಿಟ್ಟು. ಪೇಪರ್ ಬ್ಯಾಗ್ಸ್ನ ತಗೊಂಡೋಗಿ. ಆ ಪ್ಲಾಸ್ಟಿಕ್ ಕವರ್ನ ಇದ್ದರೂ ಸಹ ಅಲ್ಲಿ ಅದನ್ನ ಒಂದು ಕಡೆ ತಗೊಂಡೋಗಿ ಬರ್ನ್ ಮಾಡಿ. ದಯವಿಟ್ಟು ಪರಿಸರ ಉಳಿಸಿ. ಇನ್ನು ಮುಂದಿನ ಪೀಳಿಗೆಗೆ ನಾವು ಬಿಟ್ಟೋಗ್ತಾ ಇರೋದು ಇದೊಂದೇ, ಇನ್ನೇನು ಬಿಟ್ಟೋಗಿಲ್ಲ. ಬರೀ ಕಾಂಕ್ರೀಟ್ ಸಿಟಿ ಮಾಡಿಬಿಟ್ಟಿದ್ದೀವಿ ನಾವು. ಎಲ್ಲ ಹೊಲ ಎಲ್ಲ ನಾವೆಲ್ಲ ಇವಾಗ ಮುಂದಕ್ಕೆ ಫುಡ್ಡು ಸಿಗಲ್ಲ ತಿನ್ನೋಕ್ಕೆ. ಎಲ್ಲ ಲ್ಯಾಂಡ್ಸ್ ಎಲ್ಲ ನಾವು ಕನ್ವರ್ಟ್ ಮಾಡಿ ಎಲ್ಲ ಲೇಔಟ್ಗಳು ಮಾಡಿಬಿಟ್ಟಿದ್ದೀವಿ. ನಮಗೆ ಮುಂದಿನ ಪೀಳಿಗೆಗೆ ತಿನ್ನೋಕ್ಕೆ ಫುಡ್ಡು ಸಿಗೋದು ತುಂಬ ಕಷ್ಟ ಆಗ್ತದೆ. ತಾವು ದಯವಿಟ್ಟು ತಮಗೆ ನಾನು ಕೇಳ್ಕೊಳ್ಳೋದು ಒಂದೇ, ಪರಿಸರನ ಫಸ್ಟು ಉಳಿಸಿ ಮುಂದಿನ ಪೀಳಿಗೆಗೆ, ನಮಗೋಸ್ಕರ ನಮ್ದು ಆಗೋಗಿದೆ, ಮುಂದಿನ ಪೀಳಿಗೆಗೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ದಯವಿಟ್ಟು ನಾವು ಪರಿಸರನ ಉಳಿಸಿ. ನಮಸ್ಕಾರ.